ಓ ಮನಸೇ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಲಕ್ಷಗಟ್ಟಲೆ ಜನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ವಿಡಿಯೋಗಳನ್ನು ನೋಡಿ. ನಿಮಗಾಗಿ ನಮ್ಮ ಪ್ಲೇ ಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳನ್ನು ಹಾಕಲಾಗಿದೆ. ಪ್ರತಿಯೊಬ್ಬರಿಗೂ ಆಸೆಗಳು ಇರುವುದು ಸಹಜ. ಗಂಡಸರೇ ಆಗಲಿ ಅಥವಾ ಹೆಂಗಸರೇ ಆಗಲಿ ಪ್ರತಿಯೊಬ್ಬರಿಗೂ ಅವರದೇ ಆದ ಆಸೆಗಳು ಇರುತ್ತೆ. ಆಸೆಗಳು ಇಲ್ಲದೆ ಯಾರು ಇರುವುದಿಲ್ಲ. ಗಂಡಸರಂತೆ ಹೆಂಗಸರು ಸಹ ಆ ವಿಡಿಯೋಗಳನ್ನು ನೋಡುತ್ತಾರೆ. ಕೆಲವರು ಇದನ್ನು ಹೇಳಿಕೊಳ್ಳುವುದಿಲ್ಲ ಅಷ್ಟೇ. ಒಬ್ಬರೇ ಇದ್ದಾಗ ಆ ರೀತಿಯ ವಿಡಿಯೋಗಳನ್ನು ನೋಡಿ ತುಂಬಾ ಎಕ್ಸೈಟ್ ಆಗುತ್ತಾರೆ. ಆ ವಿಡಿಯೋಗಳನ್ನು ನೋಡಲು ತುಂಬಾ ಇಷ್ಟ ಪಡುತ್ತಾರೆ. ತಾವು ಅದರಂತೆ ಸುಖ ಅನುಭವಿಸಬೇಕೆಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾರೆ. ಹುಡುಗಿಯರು ಮತ್ತು ಮದುವೆಯಾದ ಹೆಂಗಸರು, ಐವತ್ತು ವರ್ಷ ದಾಟಿದ ಹೆಂಗಸರು ಸಹ ಈ ವಿಡಿಯೋಗಳನ್ನು ನೋಡುತ್ತಾರೆ. ಹೇಗೆ ಗಂಡಸರಿಗೆ ವಿಡಿಯೋಗಳನ್ನು ನೋಡುವಾಗ ಮೂಡ್ ಬರುತ್ತೋ ಹಾಗೆ ಹೆಂಗಸರಿಗೂ ಸಹ ಆಸೆ ಕಲ್ಪನೆಗಳು ಬರುತ್ತೆ. ಕೆಲವು ಹೆಂಗಸರಿಗೆ ತುಂಬಾ ಹೆಚ್ಚಾಗಿ ಆಸೆಗಳು ಇರುತ್ತೆ. ಕೆಲವರು ತಡೆದುಕೊಳ್ಳಲಾಗದೆ ತಮ್ಮ ಬೆರಳನ್ನು ಕಾಲುವೆಯಲ್ಲಿ ಹಾಕಿ ತೃಪ್ತಿ ಪಡುತ್ತಾರೆ. ಇನ್ನು ಕೆಲವು ಹೆಂಗಸರು ಪುರುಷರ ಜೊತೆಯಲ್ಲಿ ಆಟವಾಡಿ ತೃಪ್ತಿ ಪಡುತ್ತಾರೆ. ಆ ರೀತಿಯ ವಿಡಿಯೋಗಳನ್ನು ನೋಡಿ ಮನಸ್ಸಿನಲ್ಲಿ ತುಂಬಾ ಖುಷಿ ಪಡುತ್ತಾರೆ. ಅದರಂತೆ ತಾವು ಇರಬೇಕೆಂದು ಬಯಸುತ್ತಾರೆ. ಈ ತರಹದ ವಿಡಿಯೋಗಳನ್ನು ನೋಡಿದಾಗ ಎಲ್ಲರಿಗೂ ಆಸೆಗಳು ಬರುವುದು ಸಹಜ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಎಲ್ಲರಿಗೂ ಧನ್ಯವಾದಗಳು.